ಹಲೋ ಹಾಯ್ ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀನಾದಿನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಎಲ್ಲರೂ ರೆಡಿ ಆಗಿಬಿಟ್ಟು ವೇದಾನು ಫಾರಿನ್ ರೆಡಿ ಆಗಿಬಿಟ್ಟು ನಿಂತಿರ್ತಾಳೆ. ವೇದ ಮೇಡಮ್, ನಾಳೆ ನೀವು ಇವತ್ತು ನೈಟು ಹೋಗೋಕ್ಕೆ ಫಾರಿನ್ಗೆ ಹೋಗೋಕ್ಕೆ ಮುಂಚೆ ನಾವೇನು ಮಾಡೋಣ, ಎಲ್ಲ ದೇವ್ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಮೇಡಮ್ ಅಂತ ಕೇಳ್ಬಿಟ್ಟು ಕೇಳ್ತಾರೆ. ನೀನೇನೋ ನನ್ನ ಹೆಂಡ್ತಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಅಂತ ಕೇಳಿದಾಗ, ಅಯ್ಯೋ ನಾನಲ್ಲ ಸರ್, ಎಲ್ಲರೂ ಸೇರಿಬಿಟ್ಟು ಹೋಗೋಣ, ದೇವಸ್ಥಾನಕ್ಕೆ ಹೋದರೆ ಎಲ್ರಿಗೂ ಒಳ್ಳೇದಲ್ವಾ, ಫಾರಿನ್ಗೆ ಹೋಗ್ತಾ ಇದ್ರಿ ಅದು ಒಳ್ಳೇದಲ್ವಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಹೋಗೋದು ಒಳ್ಳೇದಲ್ವಾ ಸರ್ ಅಂತ ಹೇಳ್ತಾರೆ. ಹೌದಲ್ವಾ ಪ್ರೀತಮ್, ನನಗೋಸ್ಕರ ಹ್ಞೂ ಅನ್ನಿ ಪ್ರೀತಮ್ ಅಂತ ಹೇಳಿದಾಗ ಸರಿ ಆಯಿತು ಅಂತ ಪ್ರೀತಮ್ ಕೂಡ ಹ್ಞೂ ಅಂದ್ಬಿಟ್ಟು ರೆಡಿ ಆಗ್ತಾರೆ. ಎಲ್ಲರೂ ಈ ಕಡೆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದಾಗ ಈ ಕಡೆ ವೇದಂಗೆ ಏನಾಗುತ್ತೆ, ಒಂಥರ ಎಲ್ಲನೂ ನೆನಪಾದಾಗ ಆಗ್ತಾ ಇರುತ್ತೆ. ನಾನೇನೋ ಈ ದೇವಸ್ಥಾನಕ್ಕೆ ಮೊದಲು ಬಂದಾಗ ಅನಿಸ್ತಾ ಇದೆಯಲ್ಲ, ಏನೇನೋ ಹಳೇದಾಗಿ ನೆನಪಾಗ್ತಾ ಇದೆಯಲ್ಲ, ಏನೇನೋ ನೆನಪಾಗ್ತಾ ಇದೆ ಅಂತ ಹೇಳ್ಬಿಟ್ಟು ತಲೆ ಹಿಡ್ಕೊಂಡು ನಿಂತಿರ್ತಾಳೆ. ಆ ಕಡೆ ಇವರೆಲ್ಲರೂ ಕೇಳ್ತಾರೆ, ಏನಾಯ್ತಮ್ಮ ವೇದ ಏನಾಯಿತು ಅಂತ ಕೇಳಿದಾಗ, ಅಮ್ಮ ನನಗೇನೋ ಇಲ್ಲಿ ನೆನಪಾದಂಗೆ ಆಗ್ತಾ ಇದೆ, ಏನೋ ಒಂಥರ ತಲೆ ಸುತ್ತಿದಂಗೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲೆಲ್ಲೋ ನಾನು ಮೊದಲು ಬಂದಿದ್ದೀನಿ ಅಂತ ಅನಿಸ್ತಾ ಇದೆ ನನಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಪ್ರೀತಮ್ ಏನಂತಾರೆ, ಅಯ್ಯೋ ಇವಳಿಗೆ ಏನಾದ್ರು ಮೊದಲು ನೆನಪು ಬರ್ತಾ ಇದೆ ಏನಪ್ಪ, ತಲೆ ಹಿಡ್ಕೊಂಡು ನಿಂತಿದ್ದಾಳಲ್ಲ, ಮತ್ತೆ ಇವಳಿಗೆ ಏನಾದ್ರು ನೆನಪು ಬಂದುಬಿಟ್ರೆ ನನ್ನ ಜೊತೆ ಬರೋದೇ ಇಲ್ಲ ಇವಳು, ಮತ್ತೆ ಏನಾದ್ರು ಕ್ಯಾನ್ಸಲ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಪ್ರೀತಮ್ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್ ಕೂಡ, ಅಯ್ಯೋ ನಿನ್ನ ಜೊತೆ ಬರೋದಿಲ್ಲ ಕಣೋ, ನಿನ್ನ ಜೊತೆ ನಾನು ಕಳ್ಸೋದು ಇಲ್ಲ ನನ್ನ ವೇದನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನೀನೇನು ಕಳ್ಸೋದು, ವೇದನೆ ರೆಡಿಯಾಗಿ ಆಲ್ರೆಡಿ ನನ್ನ ಜೊತೆ ಬರ್ತಾ ಇದ್ದಾರೆ ಇವಾಗ, ನೀನೇನು ಕಳ್ಸೋದು ಅಂತ ಹೇಳ್ತಾರೆ. ಒಂದು ವೇಳೆ ನೀನೇನಾದ್ರು ನನ್ನ ವೇದನ ನಿನ್ನ ನನ್ನಿಂದ ದೂರ ಮಾಡಿದೆ ಅಂತ ಇಟ್ಕೋ, ಆವಾಗ ನನ್ನ ಉಸಿರೇ ನಿಂತೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಈ ಕಡೆ ವಿಕ್ರಮು. ಅಯ್ಯೋ ನೀನು ಉಸಿರು ಹೋಗೋಕ್ಕೆ ಅಂತ ರೆಡಿಯಾಗಿರು ಮ ರೆಡಿಯಾಗಿರು, ನಾನು ವೇದನ ಕರ್ಕೊಂಡು ಹೋಗ್ತೀನಿ, ಇವತ್ತು ನೈಟು ಹೆಂಗಿದ್ರು ಪ್ಲಾ ಫ್ಲೈಟ್ ಇದೆ ಅಲ್ವಾ, ಹೋಗ್ತಾ ಇದ್ದೀವಿ ನಾವು ಅಂತ ಹೇಳ್ಬಿಟ್ಟು ಈ ಕಡೆ ವಿ ಪ್ರೀತಮ್ ಕೂಡ ಹೇಳ್ತಾರೆ. ಹೇಳಿದಾಗ ಈ ಕಡೆ ಏನಾಗುತ್ತೆ ಅಂದರೆ, ಆ ಕಡೆಯಿಂದ ವಸುನು ಬರ್ತಾಳೆ. ವಸುನ ನೋಡಿಬಿಟ್ಟು ಇವ್ರನ್ನೆಲ್ಲ ನೋಡಿದ್ದೀನಲ್ಲ ನಾನು, ಇವ್ರನ್ನ ನೋಡ್ದಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಮಂಜು ಮಂಜಾಗೆ ಅವಳಿಗೆ ಮೊದಲಿಂದೆಲ್ಲ ನೆನಪಾಗ್ತಾ ಇರುತ್ತೆ. ಆಮೇಲೆ ಈ ಕಡೆ ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ ಅಂತ ಹೇಳ್ತಾ ಇರ್ತಾರೆ. ಹೌದು ಅಂತ ಹೇಳ್ಬಿಟ್ಟು ಈ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you, ಧನ್ಯವಾದಗಳು.